ನಮಸ್ಕಾರ ವೀಕ್ಷಕರೇ, jagadeeshshetter ಬಿಜೆಪಿಯ ಮರುಸೇರ್ಪಡೆಯ ನಂತರ ಇದೀಗ ಮತ್ತೊಬ್ಬ ಉತ್ತರ Karnataka ಭಾಗದ ಪ್ರಮುಖ lingayatha ನಾಯಕ laxmansavadi ಅವರನ್ನು ಬಿಜೆಪಿ ಪಕ್ಷಕ್ಕೆ ಮರುಸೇರ್ಪಡೆ ಮಾಡಿಕೊಳ್ಬೇಕು ಅಂತಕ್ಕಂಥ ತೀವ್ರ ಪ್ರಯತ್ನದಲ್ಲಿ ಬಿಜೆಪಿಯ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರು ಇರ್ತಕ್ಕಂಥ ಈ ಸಂದರ್ಭದಲ್ಲಿಯೇ laxmansavadi ಅವರನ್ನು ಕಾಂಗ್ರೆಸ್ನಲ್ಲಿಯೇ ಉಳಿಸಿಕೊಳ್ಬೇಕಂತ ಒಂದು ನಿರಂತರ ಪ್ರಯತ್ನಕ್ಕೆ ಇದೀಗ ಕಾಂಗ್ರೆಸ್ ಕೂಡ ಕೈ ಹಾಕಿದೆ. ಈ ಒಬ್ಬ ನಾಯಕನಿಗಾಗಿ ಎರಡು ಪಕ್ಷಗಳು ನಾಲ್ಕು ಆಫರ್ಗಳನ್ನು ನೀಡಿದವೆ. ಈ ಎರಡು ಪಕ್ಷಗಳಿಂದ ಬಂದಿರತಕ್ಕಂಥ ತಲಾ ಎರಡೆರಡು ಆಫರ್ಗಳನ್ನು ಯಾವ ಆಫರ್ನ ಒಪ್ಕೊಳ್ಬೇಕು, ಯಾವ ಪಕ್ಷದಲ್ಲಿ ನಾನು ಇರಬೇಕು ಅಥವಾ ಯಾವ ಪಕ್ಷಕ್ಕೆ ನಾನು ಸೇರ್ಕೋಬೇಕು ಅಂತಕ್ಕಂಥ ಗೊಂದಲದಲ್ಲಿ ಇದೀಗ laxmansavadi ಅವರು ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಟಿಕೆಟ್ ನಿರಾಕರಣೆಯಿಂದ ತೀವ್ರ ಬೇಸತ್ತಿದ್ದಂತಹ laxmansavadi ಅವರು ವಿಧಾನಸಭಾ ಚುನಾವಣೆಯ ವೇಳೆಗೆ ಕಾಂಗ್ರೆಸ್ಸನ್ನು ಪ್ರವೇಶ ಮಾಡಿ ಕಾಂಗ್ರೆಸ್ನಿಂದ atani ಲೋಕ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ಅತ್ಯಂತ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆದ್ದಿದ್ದಂಥದ್ದನ್ನು ನಾವೆಲ್ಲ ನೋಡಿದ್ದೇವೆ. ಇದೀಗ ಯಾವಾಗ jagadeeshshetter ಅವರು ಬಿಜೆಪಿಗೆ ವಾಪಸ್ಸಾದರೋ ಅದಾದ ನಂತರ laxmansavadi ಅವರನ್ನು ಕೂಡ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನಲ್ಲೇ ಬಿಡಬಾರ್ದು, ಅವರನ್ನು ಮತ್ತೊಮ್ಮೆ ಬಿಜೆಪಿಗೆ ಮರುಸೇರ್ಪಡೆ ಮಾಡಿಕೊಳ್ಳೋದ್ರ ಮೂಲಕ ಸುಮಾರು ಏನು laxmansavadi ಅವರ ಪ್ರಭಾವ ಇರತಕ್ಕಂಥ ನಾಲ್ಕೈದು ಲೋಕಸಭಾ ಕ್ಷೇತ್ರಗಳನ್ನು ಅತ್ಯಂತ ಸುಲಭವಾಗಿ ಗೆಲ್ಲಬಹುದು ಅಂತಕ್ಕಂಥ ಲೆಕ್ಕಾಚಾರದಲ್ಲಿರ್ತಕ್ಕಂಥ ಬಿಜೆಪಿ ಇದೀಗ laxmansavadi ಅವರನ್ನು ಸೆಳೆಯೋದಕ್ಕೆ ಅನೇಕ ಹಂತದ ನಾಯಕರೊಂದಿಗೆ laxmansavadi ಅವರನ್ನು ಸಂಪರ್ಕ ಮಾಡಿಸಿ ಆ ಮೂಲಕ ಬಿಜೆಪಿಯ ಮರು ಸೇರ್ಪಡೆಗೆ laxmansavadi ಅವರ ಮನವೊಲಿಸಕ್ಕೆ ಪ್ರಯತ್ನವನ್ನು ಮುಂದುವರಿಸಿದೆ. ಈ ಬಿಜೆಪಿಗೆ ತಿರುಗೇಟು ನೀಡೋಕ್ಕೆ ಪ್ರಯತ್ನದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಕೂಡ laxmansavadi ಅವರಿಗೆ ಎರಡು ಪ್ರಮುಖವಾದ ಆಫರ್ಗಳನ್ನು ಕೊಡೋದ್ರ ಮೂಲಕ ಅವರನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸನ್ನು ತೊರೆದು ಹೋಗಬಾರ್ದು, ಕಾಂಗ್ರೆಸ್ನಲ್ಲಿಯೇ ಮುಂದುವರಿಬೇಕು ಅಂತಕ್ಕಂಥ ಒಂದು ದೊಡ್ಡ ಆಫರ್ಗಳನ್ನ ಕೊಡೋದ್ರ ಮೂಲಕ ಅವರನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದೆ. ಹಾಗಾದರೆ ನೋಡೋಣ ಬನ್ನಿ ಸ್ನೇಹಿತರೆ, ಈ ಎರಡೂ ಪಕ್ಷಗಳು laxmansavadi ಅವರಿಗೆ ಕೊಟ್ಟಿರ್ತಕ್ಕಂಥ ಆ ತಲಾ ಎರಡೆರಡು ಆಫರ್ಗಳೇನು, ಈ ಆಫರ್ಗೆ laxmansavadi ಅವರು ಯಾವ ಪಕ್ಷದ ಆಫರನ್ನು ಒಪ್ಕೊಳ್ತಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ಯಾವಾಗ jagadeeshshetter ಬಿಜೆಪಿಗೆ ಸೇರ್ಪಡೆಯಾದರೂ ಅದಾದ ನಂತರ laxmansavadi ಅವರನ್ನು ಮತ್ತೆ ಸೆಳೀಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಬಿಜೆಪಿ ಅತ್ಯಂತ ಸೀರಿಯಸ್ ಆಗಿ ಕೈ ಹಾಕ್ತು. ಈ ಸುಮ್ ಸುಮ್ಮನೆ ಜ laxmansavadi ಅವರು ಕಾಂಗ್ರೆಸ್ಸನ್ನು ಬಿಟ್ಟು ಬಿಜೆಪಿ ಬರೋಕ್ಕಾಗುತ್ತಾ? ಖಂಡಿತ ಇಲ್ಲ. ಅದಕ್ಕಾಗಿ laxmansavadi ಅವರಿಗೆ ಎರಡು ಬಹುದೊಡ್ಡ ಆಫರ್ಗಳನ್ನು ಬಿಜೆಪಿ ಪಕ್ಷ ನೀಡಿದೆ.
ಆ ಆಫರ್ಗಳು ಏನು ಅಂತ ನೋಡೋದಾದರೆ, ಲಕ್ಷ್ಮಣ್ ಸವದಿ ಅವರನ್ನು ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಈಗೇನು bidar ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರು ಹಾಗೂ ಕೇಂದ್ರ ಸಚಿವರಾಗಿರ್ತಕ್ಕಂಥ bagavanthkubha ಅವರ ಸ್ಪರ್ಧೆಗೆ ಬೀದರ್ನ ಎಂಟು ಲೋಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಪ್ರಮುಖ ಬಿಜೆಪಿಯ ನಾಯಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ಈ ಬಾರಿ ಬೀದರ್ನಲ್ಲಿ ಲೋಕಸಭಾ ಅಭ್ಯರ್ಥಿ ಬಿಜೆಪಿಯಿಂದ ಬದಲಾಗ್ತಾರೆ ಅಂತಕ್ಕಂಥ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಏನು ಚಾಲ್ತಿಯಲ್ಲಿದ್ದಾವೆ. ಆ ಒಂದು bidar ಲೋಕಸಭಾ ಕ್ಷೇತ್ರಕ್ಕೆ laxmansavadi ಅವರಿಗೆ ಬಿಜೆಪಿ ಟಿಕೆಟ್ ಅನ್ನು ಕೊಡೋದ್ರ ಮೂಲಕ ಬೀದರ್ನಲ್ಲಿ laxmansavadi ಅವರು ಗೆದ್ದ ನಂತರ ಅವರನ್ನ ಕೇಂದ್ರ ಮಂತ್ರಿಯನ್ನಾಗಿ ನಾವು ಮಾಡ್ಕೊಳ್ತೀವಿ ಅಂತಕ್ಕಂಥ ಭರವಸೆಯನ್ನ ನೇರವಾಗಿ ಬಿಜೆಪಿ hicommand ನಾಯಕರೇ ಇದೀಗ laxmansavadi ಅವರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾ ಸ್ಪಷ್ಟ ಮಾಹಿತಿ ಲಭ್ಯವಾಗ್ತಾ ಇದೆ. ಅದೇ ರೀತಿ laxmansavadi ಅವರನ್ನ ಯಾವ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿರುವ ರಾಜ್ಯದ ಕಾಂಗ್ರೆಸ್ ಇದೀಗ ತನ್ನ ಪಕ್ಷದಿಂದನೂ ಕೂಡ laxmansavadi ಅವರಿಗೆ ಎರಡು ಬಹುದೊಡ್ಡ ಆಫರ್ಗಳನ್ನ ನೀಡಿದೆ. ಅಲ್ಲ, ಕಾಂಗ್ರೆಸ್ ನೀಡಿರ್ತಕ್ಕಂಥ ಆಫರ್ಗಳು ಏನು ಅನ್ನೋದನ್ನು ನೋಡೋದಾದರೆ, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ chikkodi ಮತಕ್ಷೇತ್ರದಿಂದ laxmansavadi ಅವರ ಪುತ್ರ chidanandasavadi ಅವರಿಗೆ ಲೋಕಸಭಾ ಟಿಕೆಟ್ ಅನ್ನು ಕೊಡೋದು, ಆ ಮೂಲಕ chidanandasavadi ಅವರಿಗೆ ಒಂದು ರಾಜಕೀಯ ವಸತಿಯನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು. ಅದೇ ರೀತಿ ಎರಡನೇದು, lokasabhachunavane ಮುಗಿದ ನಂತರ ರಾಜ್ಯದ ಸಚಿವ ಸಂಪುಟಕ್ಕೆ laxmansavadi ಅವರನ್ನ ಮಂತ್ರಿಯನ್ನಾಗಿ ನೇಮಕ ಮಾಡಿಕೊಳ್ತಕ್ಕಂಥದ್ದು. ಈ ಎರಡು ಆಫರ್ಗಳನ್ನ ಕಾಂಗ್ರೆಸ್ ಕೂಡ laxmansavadi ಅವರ ಮುಂದಿಟ್ಟಿದೆ. ಈ ರೀತಿ ಎರಡೂ ಪಕ್ಷಗಳ ಎರಡೆರಡು ಆಫರ್ಗಳಲ್ಲಿ ಯಾವ ಆಫರನ್ನು ಒಪ್ಕೊಳ್ಬೇಕು, ಯಾವುದನ್ನ ಬಿಟ್ಕೊಡ್ಬೇಕು ಅಂತಕ್ಕಂಥ ತೀವ್ರ ಗೊಂದಲದಲ್ಲಿ ಇದೀಗ laxmansavadi ಇದ್ದಂತೆ ಕಂಡು ಬರ್ತಾ ಇದೆ. ಈ ಎರಡೂ ಪಕ್ಷಗಳ ಆಫರ್ಗೆ ಈ ಕ್ಷಣದವರೆಗೂ ಕೂಡ laxmansavadi ಅವರು ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಅದೊಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ atani ಕ್ಷೇತ್ರದಿಂದ ಸೋತಿದ್ದಂತಹ laxmansavadi ಅವರನ್ನು ಗುರುತಿಸಿ ಬಿಜೆಪಿ ಆಗಿನ ಯಡಿಯೂರಪ್ಪ ನೇತೃತ್ವದ ಸರ್ಕಾರದ ಮೂರು ಉಪಮುಖ್ಯಮಂತ್ರಿಗಳ ಪೈಕಿ laxmansavadi ಅವರನ್ನು ಕೂಡ ಉಪಮುಖ್ಯಮಂತ್ರಿಯನ್ನಾಗ ಮಾಡಿ ಬಹುದೊಡ್ಡ ಒಂದು ಆ ಋಣ laxmansavadi ಅವರ ಮೇಲೆ ಈಗಲೂ ಇದೆ. ಅದೇ ರೀತಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ laxmansavadi ಅವರನ್ನು ನೆಗ್ಲೆಕ್ಟ್ ಮಾಡಿ ಏನು ಕಡೆಗಣಿಸಿ laxmansavadi ಅವರಿಗೆ ಬಿಜೆಪಿಯ ವಿಧಾನಸಭಾ ಟಿಕೆಟನ್ನು ನಿರಾಕರಿಸಿತ್ತು. ಆ ಸಂದರ್ಭದಲ್ಲಿ laxmansavadi ಅವರ ಕೈ ಹಿಡಿದು ವಿಧಾನಸಭೆಯ ಟಿಕೆಟನ್ನು ಕೊಟ್ಟಿದ್ದು ಕಾಂಗ್ರೆಸ್. ಈ ಎರಡೂ ಪಕ್ಷಗಳ ಒಂದು ಋಣ laxmansavadi ಅವರ ಮೇಲೆ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಬಹುತೇಕ laxmansavadi ಅವರು ಕಾಂಗ್ರೆಸ್ ನಾಯಕರಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿ ಕೂಡ ಬರ್ತಾ ಇದೆ. ಈಗಾಗಲೇ ಕಾಯ ರಾಜ್ಯ ಕಾಂಗ್ರೆಸ್ ನಾಯಕರ ಯಾವ ಒಬ್ಬ ನಾಯಕನ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ laxmansavadi ಅಂತಕ್ಕಂಥ ಮಾಹಿತಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಬಹುತೇಕ ಏನು ಈ ಇದೇ ಫೆಬ್ರವರಿ ಹತ್ತು ಮತ್ತು ಹನ್ನೊಂದರಂದು amithsha ಅವರು ರಾಜ್ಯ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಆ ಪ್ರವಾಸದ ಸಂದರ್ಭದಲ್ಲಿಯೇ amithsha ಹಾಗೂ laxmansavadi ಅವರ ನಡುವೆ ಒಂದು ಸುತ್ತಿನ ಮಾತುಕತೆ ನಡೆಯುತ್ತೆ ಅಂತಕ್ಕಂಥ ಒಂದು ಒಂದು ಸುದ್ದಿಗಳು ಇದೀಗ ಕೇಳಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಲಕ್ಷ್ಮಣ್ ಸವದಿ ಅವರಿಗೆ ಈ ಎರಡೂ ಪಕ್ಷಗಳು ಕೊಟ್ಟಿರ್ತಕ್ಕಂಥ ಯಾವ ಪಕ್ಷದ ಆಫರನ್ನು ಸವದಿ ಅವರು ಒಪ್ಕೊಳ್ತಾರೆ ಅಥವಾ ಬಿ ಜೆ ಪಿ ಆಫರನ್ನು ಒಪ್ಕೊಳ್ಳೋದ್ರ ಮೂಲಕ ಬಿ ಜೆ ಪಿಗೆ ಸೇರ್ಪಡೆ ಆಗ್ತಾರಾ ಅಥವಾ ಈಗಾಗಲೇ ತಾನು ಗೆದ್ದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರಿತಾರ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇನ್ನೇನು ಎರಡು ಮೂರು ದಿವಸದಲ್ಲಿ ಸಿಗೋದಿದೆ. ಅಲ್ಲಿವರೆಗೂ ನಾವು ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.